ಲೇ ಕಪಡ,
ಯಾಕೋ ಚಂದ್ರ್ಯ?
ಹಂಗಲ್ಲೋ, ಈ ಕಡೆ ಒಂದ್ ಎರಡ್ ಕಾಲಿಂದ ಏನಾರ ಮನಕ್ ಬಂದೈತೇನ?
ಇಲ್ಯಾಕೆ ಬರ್ತೈತೋ ಮಗನಾದ? ಆ ಕಡೆ ಹೊಳೆ ಕಡೆ ಹೋಗಿರ್ಬೇಕು ನೋಡು ಮೇಯ್ಕೋತ.
ಆ ಕಡೆ ಹೋಗು ಮನಕಲ್ಲೋ, ಅದು ಇಲ್ಲೇ ಇರ್ಬೇಕ.
ಅದು ನಮ್ಮ ಗುಡ್ಸಲ್ದಾಗ ಆಯ್ತಪ್ಪ.
ಹೌದನ? ಹೌದನ? ಹೌದು, ಇಲ್ಲೇ ಇಲ್ಲೇ ಬಂದೈತಿ ಹೆಜ್ಜೆ ಕಾಣತ್ತಿದ್ದು. ಅದು ಕರ್ರಗೈತಿ.
ಹುಡುಕಿದ್ದ ಆತಲ ಇನ್ನ. ಹಾಗಾರ ಜಾಗ ಖಾಲಿ ಮಾಡ್ಲ ಇಲ್ಲಿದ.
ನಾ ನಾ ಹೋಗು ಸುದ್ದಿ ಹೇಳಕ್ ನೀ ಯಾವ್ಲೆ?
ಹಾ, ಮತ್ ನೀನಲ್ಲ. ನಾನ ಆ ಮನಕ ಕಟ್ಟಿದ ಮಾಲಕ.
ಆ ಓ ಹೋ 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 ಹೋ, ಮನಕ್ ಇಲ್ಲೇ ಐತಂದಂಗ.
ಹೌದು, ಕಟ್ಟೇನಿ ಒಳಗ.
ಬಾ ಬಾ ಬಾ
ಬರುದಿಲ್ಲ ಚಂದ್ರ, ಬರುದಿಲ್ಲ ಅದ.
ಬಾ ಬಾ.
ಈಗಿನ ತಕ ಸೀಮ್ ಹಚ್ಚೇನಿ, ಅದಕ್ಕ ಬರುದಿಲ್ಲ ಅದ.
ಗೆಳೆತಾನ ಮರೆತ ಮರಗ ಬ್ಯಾಡ ಗೆಳತಿ, ಸುಮ್ಮ ಯಾಕಳತಿ. ಗೆಳತಾನ ಮರೆತ ಮರಗ ಬ್ಯಾಡ ಗೆಳತಿ, ಸುಮ್ಮ ಯಾಕಳತಿ. ಕಚ್ಚಿ ಒಳ್ಳೆಯಲ್ಲಿ ಪ್ರೀತಿ ಎಂದು ಅಲ್ಲ ನಿನ್ನ ರೀತಿ, ಬಾಳ ಬಾಳ ಮನ್ಯತಿ ಮಾಡು ಪ್ರೀತಿಯ ಬುತ್ತಿ. ಗೆಳತಾನ ಮರೆತ ಮರಗ ಬ್ಯಾಡ ಗೆಳತಿ, ಸುಮ್ಮ ಯಾಕಳತಿ.
ಓ ತಮ್ಮ, ಏ ಇಲ್ಯಾಗ ಚಾ ಕುಡ್ಸಾವಣ ಯಾರಿಗ ಸುಮ್ ಕೊಡ್ರೆ. ಆ ಇಲ್ಲಿಗೆ ಬಂದನಲ್ಲ ಮಾರ ಸ್ಟೇಜಿಗೆ, ಏನ್ ಬೆನ್ನ ಹತ್ತಿದ್ ಬೇತಾಳಂಗತ್ಲೆ. ಈಗ ನಂದೈತಿಲ್ಲ, ನಾ ಎಬ್ಬಸ್ಬೇಕಲ್ಲ ಈಗ.
ಆ ನಂಬತ್ಲ
ಕೇಳಂಗಾರ. ಕೊಡತಾರೋ ನನ್ನ ಕೊಡತಾರೋ, ನೋಡಾಕ ನಾಳಿ ಬರತಾರೋ, ನೀ ಗಟ್ಟಿ ಮನಸ್ಸು ಮಾಡೋ, ನಾ ಬರ್ತೇನೋ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕೊಟ್ಟು ಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ.
ಹೆಂಗ್ ಮಾಡ್ರಿ ಹಂಗದನ? ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬಯ್ಯೆ, ನಾ ಎಲ್ಲದಕ್ಕೂ ಸೈಯೇ. ತಪ್ಪಿದ್ರ ನನ್ನ ಬಯ್ಯೆ, ನಾ ಎಲ್ಲದಕ್ಕೂ ಸೈಯೇ. ಮಾಡಿದ ಪ್ರೀತಿಗೆ ಉರಿಯ ಹಚ್ಚಿನಿ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈಯೇ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈಯೇ.
ಏ ಈ ಪ್ರೀತಿ ಪ್ರೇಮ ಎಲ್ಲ ಬೆಂಕಿ ಹಾಕಿದನು.
ಯಾಕೆ ಬೇಡ?
ಇಲ್ಲಿ ಹೇಳ್ತೀನಿ ಕೇಳಣ.
ಹಾ ಹೇಳ.
ಬಯ್ಯನ್ ಹೆಂಡತಿಗಂತಾರ ಬಾಬಿ, ಬಯ್ಯನ್ ಹೆಂಡತಿಗಂತಾರ ಬಾಬಿ, ಮಾಮನ್ ಮೈಯಾಗ ಐತಿ ಬಾಳ ಚರ್ಬಿ, ಮಾಮನ್ ಮೈಯಾಗ ಐತಿ ಬಾಳ ಚರ್ಬಿ.
ಹಾ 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 ಹಾ.
ನಾವು ಸೋತ್ರ ಗೆದ್ರು ಓನ್ಲಿ RCB.
ಲವರ್ ಲವರ್ ಏನ್ರಿ, ನಿನ್ನೆ ಹೋದ್ರ ನಾಳೆ ಇನ್ನೊಬ್ಬ ಸಿಗತಾನ. ಆದ್ರ RCB cup ಹೋದ್ರ ವಾಪಸ್ ಬರಂಗಿಲ್ರಿ. ಈ ಸಲ ಕಪ್ ನಮ್ಮದು. ಅದಿರಿಲ್ಲ ಯಾರ ಇಲ್ಲ, ಯಾರಿಗೆ ಹೇಳಲ್ಲ.
ಆಯ್ತಾಯ್ತು ಆಯ್ತು.
ಇದನ್ನ ತಲೆಯಾಗ ಹಾಕೊಂಡು ನಾನು ಸಾಯ್ತಾನ. CSK ಅಂದ್ರೆ RCB fans ಅದಿರಿಲ್ಲ ಯಾರ ಕೇಳ, ಭಯ ಭಯ ಇರ್ಲಿ. ಹಾಕೊಂಡ ಬಿಡ್ತೀನಿ ಮತ್ ನಾ ಹೇಳಂಗ.
ಏಪ ಬಾಳ್ ಕಾಡಬ್ಯಾಡ್ರು, ತಲೆ ಹೊಡ್ಕೊಂಡ್ರ ಅಂದ್ರೆ ನಾವೇನು ಮಾಡ್ನು? ಗಪ್ರು
ಮತ್ ದವಾಖಾನೆ ತೋರಿಸ್ಬೇಕು ನಾನು.
ಅಣ್ಣ.
ಕೊಟ್ಟ ಕಳಸಿನಿ ಎಲ್ಲ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ.
ಎಲ್ಲ ಸುಳ್ಳ ಅಂಡ ಅಂಡ.
ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ಲವ್ ಲೆಟರ ತಲುಪಿದ್ಯಾ ಎಲ್ಲ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಾಕಿ ನಿನ್ನ ಸುಡತಿದ್ದ. ಲವ್ವರ್ ಸತಾಳಂತ ಅದ ಗುಂಗಿನಾಗ ಎಂಸಿ ರಮ್ಮನ ಕುಡಿತಿದ್ದ. ಲವ್ವರ್ ಸತಾಳಂತ ಅದ ಗುಂಗಿನಾಗ ಎಂಸಿ ರಮ್ಮ ಕುಡಿತಿದ್ದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಾಕಿ ನಿನ್ನ ಸುಡತಿದ್ದ. ಲವ್ವರ್ ಸತಾಳಂತ ಅದ ಗುಂಗಿನಾಗ ಎಂಸಿ ರಮ್ಮ ಕುಡಿತಿದ್ದ. ಲವ್ವರ್ ಸತಾಳಂತ ಅದ ಗುಂಗಿನಾಗ ಎಂಸಿ ರಮ್ಮ ಕುಡಿತಿದ್ದ.
ಹದಗೆಟ್ಟು ಹೋಗಿದ ಜೀವನ,
ಅಲ್ಲೇ ನುಡ್ಸದಿ
ಫೋನ್ ಮಾಡುವಲ್ಲೋ ನಿನ್ನವನ.
ಒಟ್ಟ ಬೇಡ ಯವ್ವ ಬೇಡ.
ಹದಗೆಟ್ಟು ಹೋಗಿದ ಜೀವನ, ಫೋನ್ ಮಾಡುವಲ್ಲೋ ನಿನ್ನವನ. ಯಾಕರ ಹತ್ತಿನ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ. ಅಗಲಕ ಕೊಟ್ಟಿ ನನ್ನ ಮಣ್ಣ, ದೇವರಿ ಬುದ್ಧಿ ಕೊಟ್ಟಿಲ್ಲೇನ ಅಣತೀತಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗಿದ ಜೀವನ, ಫೋನ್ ಮಾಡುವಲ್ಲೋ ನಿನ್ನವನ. ನಿಮ್ಮವನ ನಿಮ್ಮವನ ನಿಮ್ಮ.
ನೀ ಆದರ ಗಂಡುಳಗರತಿ ಮರಿ ಬರದಿದ್ದ ಪ್ರೇಮಿನ ಪ್ರೀತಿ.
ಆಗಿಲ್ಲ ಇನ್ನು. ಯಪ್ಪ ಅಣ್ಣ ಆಗಿಲ್ಲ ಮರ, ಇನ್ನ ಮದುವೆನ ಆಗಿಲ್ಲ ಅಂತ.
ಆಗತಿ ನಂಗೆ ಗೊತ್ತೈತೆ ಅದ. ನೀ ಆದರ ಗಂಡುಳಗರತಿ ಮರಿ ಬರದಿದ್ದ ನನ್ನ ಪ್ರೀತಿ.
ಇಲ್ಲಪ್ಪ.
ನೀ ಆದರ ಗಂಡುಳಗರತಿ ಮರಿ ಬರದಿದ್ದ ನನ್ನ ಪ್ರೀತಿ. ಪ್ರೀತಿ ಮಾಡಿ ಓಡಿ ಓಡಿ ಯಾರ ಮಾತ ಕೇಳಿ ಹಿಂಗ ಮಾಡಿದಿ. ಆದರ ಗಂಡುಳಗರತಿ ಮರಿ ಬರದಿದ್ದ ನನ್ನ ಪ್ರೀತಿ.
ಚಂದ್ರು, ನೀನು ಸಾಕು ನಡಿಬೇಕು ನೀನ. ನೀನ್ ಎಮ್ಮೆ ಮನ್ಕ ಹುಡುಕಿದ್ದ ಆತ್ಲ.
ಸಿಕ್ಕಿತ್ಲ ಅದಿಲ್ಲ.
ಆ ನಾ ಇನ್ನಾಕಿಗೆ ಸೀರೆ ಲಂಗ ಎಲ್ಲ ಹಾಕ್ಬೇಕ.
ಹೌದಾ?
ಹಾ, ಹೌದು.
ಏ ಚಕೋರಿ, ಏ ಚಕೋರಿ, ಬಾ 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 ಬಾ.
ಬರುದಿಲ್ಲ ಹೋಗ, ಇನ್ನು ಮಾಮ ಬರ್ತಾನು.
ಬಾ ಬಾ. ಏ ಚಕೋರಿ, ಇವು ಸೀರಿ ಮಾರೋ ಕಪಡ ಕಾಮನ್ ಅಲ್ಲ, ಇವು ನಮ್ಮ ಗೌಡ್ರ ಮನಿ ವಾಚ್ಮ್ಯಾನ್ ಅದಾನ.
ಏ ಚಂದ್ರ್ಯಾ, ಹಚ್ಕ ನಮಗನ ನಾನು ಗೊತ್ತು ಹೇಳ್ಬೇಡ ಗಪ್ಪು.
ಹೌದು, ಏನ್ಲಿ ಇಂದ್ರ ನಿನ್ನ ಹಕ್ಕಿಕತ್ತ ಹಂಗಲ್ಲೋ, ಕೆಲಸ ಇಲ್ಲ ಅಂತ ಹೇಳಂತೆ ಗೌಡ್ರ ಮನ್ಯಾಗ ವಾಚ್ಮ್ಯಾನ್ಕಿ ಕೆಲಸ ಕೊಡ್ಸಿದ್ರ ಇಲ್ಲಿ ಎಲೆಕ್ಷನ್ದಾಗಿನ ಅರಿವಿ ಎಲ್ಲ ತಂದು ಮಾರಿ ರೊಕ್ಕ ಗಳಸ ಮಾಡಿದ್ವಿ ಹ್ಯಾಂಗೋ ಏನ?
ವಾಚ್ಮ್ಯಾನ್ ಅಲ್ಲೋ ನಾನು, ವಾಚ್ಮ್ಯಾನ್ ಅಲ್ಲ, ಅವ್ರ ಪರ್ಸನಲ್ ಸೆಕ್ರೆಟರಿ ಅದಾನಿ.
ಹೌದನ?
ಹೌದು, ಅದನ್ನ ಮಾಡ್ಕೊತ
ಅದೆಲ್ಲ ಸುಳ್ಳು.
ಮತ್ತೆ ಯಾರಿವ ಇವ?
ಬಂದಿಟ್ನತ್ವ.
ಯಾರಿವ ಇವ? ಯಾರಿವ? ನಮ್ಮ ಮಾವ ಯಾಕಾಯ ಕೊಡ್ಲಿಕ್ಕ ಅವ ಗಪ್ಪುಡ್ರೆ.
ಎಲ್ಲ ನಿಮ್ಮ ಅಪ್ಪನ?
ನಮ್ಮ ಅಪ್ಪನ ಹಳೆ ಇಲ್ಲಿಲ್ಲ,
ಹಾ,
ಹೌದಾ
ಇಲ್ಲಿಲ್ಲ, ದೂರ ಅದ ನಾವು.
ಮತ್ತೆ ಎಲ್ಲಿದಾನ ಮಾಮ ಇನ್ನ ಹಾಗಾರ.
ಅಣ್ಣ?
ಅಯ್ಯಯ್ಯೋ, ನೀನಾ ಸುಂಕದಾರ ಸುಳಪ್ಪನ ಮಗ ಬುಳ್ಳಪ್ಪ?
ಹಾ ಹಾ, ಹೌದಾ ಹುಡುಗಿ?
ನಂಗೆ ಗೊತ್ತೈತಿದ್ದಿಲ್ಲ ಬಿಡು.
ಹಾ.
ಇವೇನ್ ಹಿಂಗ ನಿಂತಾವು? ಏನ್ ನಡ್ಸಿರ್ಪ ಗದ್ದ? ನಿಮ್ಮವ್ರು ಏನು ಹೇಳವಾರಿ?
ಚಂದ್ರ್ಯಾ, ಏ ಚಂದ್ರ್ಯಾ, ಬಂದಪ್ಪ ಕುಂತ ಹಚ್ಕ ನಮ್ಗ.
ಏ ಬರ್ಲಿಗಪ್ಪ ಬರ್ಲಿಗಪ್ಪ, ಯಾಕೋ ಅಪ್ ಅಪ್ ಅನ್ನತ್ತಾಳು ನೋಡೋಣ ಅಪ್ಪನಟ.
ಏನು ಏನು ಚಂದ ಅದಿರಿಪ್ಪ ನೀವ, ಭಾರಿ ಅದಿರ ಮತ್ತ.
ಹೌದು, ಮತ್ ಭಾರಿ ಇರ್ತಲ್ಲಿ ಹಿಡ್ಕೊಂಡ್ ಕೂತದು ಮಣಕ.
ಹಾ, ನಾ ಹಿಡಿದಿ.
ಹಾ.
ನಮ್ಮ ಮಾವನ ಪಾದ ಪರಿಚಯ ಆಗ್ಬೇಕು ಅಂದ್ರೆ ನಮಗ್ ಪುಣ್ಯ ಬರ್ತೈತಿ.
ಹ್ಮ್.
ಯಪ್ಪ
ಬಾರ ನನ್ನ ಮುದ್ದಿನ ಮಗಳ.
ಯಪ್ಪ, ನಾನು.
ಹದಾರ ನಿನ್ನ ನೋಡತನ ಬಾ.
ರವಿ ಮಾಸ್ತರ, ಹಿಂಗ್ ಕೆಲ್ಸ ಆಗೋದಿಲ್ಲ ಇದ. ಮಾವ ನಿನ್ನ ಮಗಳತ್ತಿ ಏನತ್ತಿ ಬೀಳಬೇಕಂದ್ರ ಹೊರತಾಗೋದಿದೆ.
ಹಾ.
ನಿನ್ನ ಮಗಳ ಬಾರಿ ಪೀಸ ನೋಡಾಕ ಬಂದಾಗಿತ್ತ ಸಣ್ಣ ಕೂಸ ಏನ ಬೆಳೆಸಿದೆ ಈಗ.